ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆನೆ ಚಪಾತಿ ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಚಪಾತಿ ಎಷ್ಟು ಅಗಲ ಇರುತ್ತೆ ನೋಡಿ. ತುಂಬ ಚಿಕ್ಕದು. ಪೂರಿಗಿನ್ನ ಈ ಪೂರಿ ಎಲ್ಲ ಮಾಡ್ತೀವಿ ನೋಡಿ, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಿರುತ್ತೆ ಅಷ್ಟೇ. ಇವತ್ತೇನಾಗಿದೆ ಅಂದರೆ, ಕೌಸಿ ಕಾಲೇಜಲ್ಲಿ ಫುಡ್ ಫೆಸ್ಟಿವಲ್ ಇದೆಯಂತೆ. ಅಂದರೆ ಬೆಂಕಿ ಇಲ್ಲದೆ, ಫೈರ್ ಇಲ್ಲದೆ ಏನಾದರೂ ಸ್ನ್ಯಾಕ್ಸ್ ಥರ ಏನಾದರೂ ಮಾಡಿ ಇಡುವಂಥದ್ದು ಫುಡ್ ಫೆಸ್ಟಿವಲ್ಲು ಆ ಥರ. ಅದಕ್ಕೆ ಅವನು ಅಲ್ಲೇ ಊಟ ಇರುತ್ತಂತೆ, ಅಂದರೆ ಬೇರೆ ಕಾಲೇಜಿಂದನೂ ಕೂಡ ಮಕ್ಕಳೆಲ್ಲ ಬರ್ತಾರಂತೆ, ಅದಕ್ಕೆ ಊಟ ಅಲ್ಲೇ ಇದೆಯಂತೆ. ನಾನು ಕೇಳಿದ್ದೀನಿ, ಹ್ಞೂ ಅಂತ ಒಂದ್ಸರಿ, ಒಂದ್ಸರಿ ಇಲ್ಲ ಅಂತ. ಆಮೇಲೆ ಮಾಡ್ಬಿಡೋಣ ಅಂತೇಳಿ ಮಾಡಿದ್ದೀನಿ. ಇವಾಗ ಚಪಾತಿ ತುಂಬ ಉಳಿದಿದೆ. ಮಧ್ಯಾಹ್ನ ತಿಂದ್ರೂ ಇನ್ನೂ ಒಂದು 4-5 ಉಳಿಯುತ್ತೆ. ನಾನು ಉಳ್ದಿರೋ ಹಿಟ್ಟಿರುತ್ತಲ್ಲ, ಅದನ್ನು ನಾನು ಫ್ರಿಜ್ಜಲ್ಲಿ ಇಡಲ್ಲ. ಅದೇನೋ ನನ್ಗೆ ಅಷ್ಟು ಇಷ್ಟ ಆಗಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಒಂಥರ ಮೇಲೆಲ್ಲ ಒಣಗೋಗಿರುತ್ತೆ, ಒಂಥರ ಆಗಿರುತ್ತೆ, ಅದಕ್ಕೆ ಇಷ್ಟ ಆಗಲ್ಲ. ಅದಕ್ಕೆ ಇವಾಗೆಲ್ಲ ನೋಡಿ ಬೇಯಿಸ್ಬಿಟ್ಟು ಅಲ್ಲಿ ಇಡ್ತಿದ್ದೀನಿ. ರಾತ್ರಿಗೂ ಇದನ್ನ ಬಿಸಿ ಮಾಡಿ ತಿನ್ಬೋದು ಅಂತ ಹೇಳಿ. ಇಲ್ಲ ಅಂದಿದ್ರೆ ಇಷ್ಟು ಉಳಿತಾ ಇರಲಿಲ್ಲ. ಅವ್ನು ತೊಗೊಂಡೋಗಿದ್ದೆ ಬಾಕ್ಸಿಗೆ. ಅವನು ಒಂದು 4 ಚಪಾತಿ ತೊಗೊಂಡೋಗ್ತಿದ್ದ. ಅವತ್ತು ಕ್ಯಾನ್ಸಲ್ ಅಲ್ವಾ, ಅದಕ್ಕೆ ಬಂದು ಅಂದರೆ ಬೇಗ ಬಿಡ್ತಾರೆ ಅಂತೆ, ಬೇಗ ಬಿಡ್ತಾರೆ, ಬೇಗ ಬರ್ತೀನಿ, ಬಂದು ಬೇಕಾದರೆ ತಿಂತೀನಿ ಅಂತೇಳಿ ಹೋಗಿದ್ದಾನೆ. ಮಾಡಿ ಇಟ್ಬಿಡೋಣ, ಎಷ್ಟೊತ್ತಿಗಾರು ಬಂದರೆ ತಿಂತಾನೆ ಅಂತೇಳಿ. ಒಟ್ಟಲ್ಲಿ ನಾನು ಫ್ರಿಜ್ಜಲ್ಲಿ ಇಡಲ್ಲ ಅಷ್ಟೆ, ಮಾಡಿ ಇಟ್ಬಿಟ್ಟಿರ್ತೇನೆ, ಬೇಕು ಅಂದಾಗ ತೊಗೊಂಡು ತಿನ್ಬೋದು. ಮಧ್ಯಾಹ್ನಕ್ಕೂ ಚಪಾತಿ ಇದೆ, ರೈಸು ಇದೆ, ಏನು ಮಾಡೋಂಗಿಲ್ಲ. ಹಾಗೆ ಇವತ್ತು ಕ್ವಾರ್ಟರ್ಸ್ ಎಲ್ಲ ನೋಡೋದಕ್ಕೆ ಆಫೀಸರ್ಸ್ ಬರ್ತಿದಾರಂತೆ. ಅಂದರೆ ಇಲ್ಲೆಲ್ಲೋ ಬಂದಿರ್ತಾರೆ, ಆನೇಕಲ್ ಈ ಕಡೆ ಎಲ್ಲ. ಹಾಗೆ ಸುಮ್ಮನೆ ಬಂದಿರ್ತಾರಲ್ಲ, ಒಂದ್ಸರಿ ವಿಸಿಟ್ ಮಾಡಿ ಹೋಗೋಣ ಅಂತೇಳಿ ಬರ್ತಾರೆ. ಅಂದರೆ ಗ್ಯಾರಂಟಿ ಇಲ್ಲ ಬರೋದು, ಬಂದರೆ ಸುಮ್ಮನೆ ಹಾಗೆ ನೋಡಿಕೊಂಡು ಹೋಗ್ತಾರೆ. ಅದಕ್ಕೆ ಫುಲ್ಲು ಹೊರಗಡೆ ಎಲ್ಲ ರಾಗಿ ಹಿಟ್ಟೆಲ್ಲ ಕ್ಲೀನ್ ಮಾಡಿದ್ದೀನಿ. ಫುಲ್ಲು ಹಸಿಟ್ಟೆಲ್ಲ ಆಗಾಗೆ, ಅಂದರೆ ಜರಡಿ ಆಡಿದ್ರೆ ಏನಾಗುತ್ತೆ ಅಂದರೆ ಫುಲ್ಲು ಡಸ್ಟ್ ಆಗಿಬಿಡುತ್ತೆ ಅಲ್ಲೆಲ್ಲ. ಅದರಿಂದ ಮತ್ತು ನಡ್ಕೊಬಂದರೆ ಒಂಥರ ಆಗುತ್ತೆ, ಒಂಥರ ಗುಡ್ಸಿದ್ದೀನಿ ಪೊರ್ಕೆಲ್ಲ, ಆದ್ರೂ ಒಂಥರ ಅಷ್ಟೊಂದು ನೀಟ್ ಅನ್ಸಲ್ಲ. ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತೇಳಿ. ಅದಕ್ಕೆ ಚಪಾತಿ ಎಲ್ಲ ಮಾಡಿಟ್ಬಿಟ್ಟು ಮಾಡಿ. ಅಲ್ಲಿ ನೋಡ್ತಿರ್ಬೋದು, ಬಟ್ಟೆ ಎಲ್ಲ ಇದು ಮಾಡಬೇಕು ಇವಾಗ. ಅದನ್ನೆಲ್ಲ ಮಿಷಿನ್ಗೆ ಹಾಕ್ಬಿಟ್ರೆ ಆಮೇಲೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಅಡುಗೆನೂ ಏನೂ ಇಲ್ವಲ್ಲ ಮಾಡುವಂಥದ್ದು. ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ಎಲ್ಲ ಒದ್ಬಿಟ್ಟು, ಕಸ ಎಲ್ಲ ಗುಡಿಸಿ, ಮನೆ ಎಲ್ಲ ಒರೆಸ್ಬಿಟ್ಟು ಆಮೇಲೆ ಎಷ್ಟೊತ್ತಾರು ಬರಲಿ ಅಂದರೆ ಬೇಗನೆ ಬರ್ಬೋದು ಅಂತ ಮೋಹನ್ ಮಾಮ ಹೇಳ್ತಾ ಇದ್ರು. ಇಲ್ಲ ಅವರೇ ಡೈರೆಕ್ಟಾಗಿ ಬರ್ತಾರಾ, ಇಲ್ಲ ಆಫೀಸ್ಗೆ ಏನಾದರೂ ವಿಸಿಟ್ ಕೊಡ್ತಾರಾ, ಅದೆಲ್ಲ ಕರೆಕ್ಟಾಗಿ ಗೊತ್ತಿಲ್ಲ.
ಓಕೆ, ಚಪಾತಿ ನೋಡಿ ಎಷ್ಟಿದೆ, 1 1 2 3 4 5 6 7 8 ಚಪಾತಿ ಇದೆ ನೋಡಿ. ನನ್ನ ಚಪಾತಿ ಪುಟಾಣಿ ಚಪಾತಿ ಅಲ್ವಾ. ನಮ್ಮ ಅಪ್ಪ ಎಲ್ಲ ಇದ್ರೆ, ನಮ್ಮ ನವೀನನು ಅಷ್ಟೇ, ನೀನು ಮಾಡೋ ಚಪಾತಿನ ಒಂದ್ಸರಿಗೆ ನಾನು ಬಾಯಿಗೆ ಹಾಕೊಂತೀನಿ ಅಂತ ಹೇಳ್ತಿರ್ತಾನೆ. ಆಮೇಲೆ ತೆಳು ಇರುತ್ತೆ, ತುಂಬ ದಪ್ಪ ಇರಲ್ಲ, ಅಂದರೆ ಮಂದವಾಗಿ ಆ ಥರ ಇರಲ್ಲ, ತುಂಬ ತೆಳು ಅಂದರೆ ತೆಳು ಇರುತ್ತೆ. ಅದಕ್ಕೆ ಆ ಥರ ನಮ್ಮ ಅಪ್ಪನೂ ಅಷ್ಟೇ, ಬಂದಾಗ ಅಥವಾ ಊರಿಗೆ ಹೋದಾಗ ಮಾಡ್ಕೊಡ್ತೀನಲ್ಲ ಅವಾಗ, ನೀನು ಮಾಡೋ ಚಪಾತಿನ ನಾನು 4-5 ತಿಂತೀನಿ, ನಮ್ಮ ಪುಟ್ಟಯ್ಯವ್ವ ಮಾಡಿದ್ರೆ 2 ಚಪಾತಿ, ಅದು ತಿನ್ನೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. 2 ತಿಂತಾ ಇದ್ದಾಗೇ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ನೀನು ಮಾಡೋ ಚಪಾತಿ 4ರಿಂದ 5 ಚಪಾತಿ ಅಂತೂ ತಿಂತೀನಿ ಅಂತ ಹೇಳೋರು ನಮ್ಮಪ್ಪ. ಓಕೆ, ವಿಡಿಯೋ ನಮ್ಮಲ್ಲಿ ಕಂಟಿನ್ಯೂ ಮಾಡ್ತೀನಿ. ನನ್ನ ಗುಮ್ಮಿ ಪರವಾಗಿಲ್ಲ, ಹುಷಾರಾಗಿದ್ದಾಳ. ಆದರೆ ಡಾಕ್ಟ್ರು ಹಸಿದು ಅಂದರೆ ಹಸಿದು ಚಿಕನ್ ಕೊಡ್ಬೋದು, ಯಾವುದಂದರೆ ಮಾಮೂಲಿ ಬೇರೆ ಮಾಂಸ, ಆದರೆ ಈ ಕಾಲೆಲ್ಲ ಕೊಡ್ತೀವಿ ನೋಡಿ, ಅದು ಕೊಡಬೇಡಿ ಅಂತ ಹೇಳಿದ್ದಾರೆ. ನಾನು ಅದು ಮರಿ ಇದ್ದಾಗಿಂದ ಇಲ್ಲಿವರೆಗೂ, ಇವಾಗ 1.5 ವರ್ಷ ಆಗ್ತಿದೆ, ಇಲ್ಲಿವರೆಗೂ ಅದಕ್ಕೆ ಡೈಲಿ ಕಾಲಾಗ್ತಿದೆ. ಒಂದೊಂದು ದಿನ 2 3, ಎರಡಂತೂ ಕಂಪಲ್ಸರಿ ಆಗ್ತಿದೆ, 3, ಒಂದೊಂದು ದಿನ 4 ಆಗ್ತಿದೆ. ತಿಂದ್ಬಿಡ್ತಿತ್ತು, ಅಷ್ಟು ಇದು ಮಾಡ್ತಿತ್ತಿದು. ತಿನ್ನೋದ್ರಲ್ಲಂತೂ ಫುಲ್ಲು ಒಂಥರ ತಿಂತೀನಿ ತಿಂತೀನಿ ಒಂಥರ ರಾಕ್ಷಸನ ಥರ ಆಡೋದು. ಯಾವುದೇ ಬೆಕ್ಕು ಅಂದ ಮೊದಲೆಲ್ಲ ಐದೆಲ್ಲ ಬೆಕ್ಕೆಲ್ಲ ಇರ್ತಿತ್ತಲ್ಲ, ಆ ಬೆಕ್ಕು ಕೊಡದೆ ಇದೇ ಎತ್ಕೊಬಿಡೋದು, ಆ ಥರ ಎಲ್ಲ ಮಾಡೋದು. ಅದಕ್ಕೆ ಡಾಕ್ಟ್ರು ನೀವು ಏನೇ ಚಿಕನ್ ಕೊಟ್ರು ಬೇಯಿಸಿ ಕೊಡಿ, ಅದು ತುಂಬ ಒಳ್ಳೆಯದು. ಅದರಲ್ಲಿ ಏನೇ ಕ್ರಿಮಿ ಕೀಟಗಳೇನಿದ್ರು ಸತ್ತೋಗಿರುತ್ತೆ, ನೀವು ಹಸಿದು ಹಾಕಿದ್ರೆ ಈ ಥರ ಎಲ್ಲ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಹೊರಗಡೆ ಬೇಟೆಯಾಡಿ ತಿಂತವಲ್ಲ ಅದೆಲ್ಲ ಏನಂದರೆ ಅದು ಗೊತ್ತಿರುತ್ತೆ, ಯಾವ ಪಾರ್ಟ್ ತಿನ್ನಬೇಕು ಯಾವ ಪಾರ್ಟ್ ತಿನ್ನಬಾರ್ದು ಗೊತ್ತಿರುತ್ತೆ. ನೀವು ಈ ಥರ ಎಲ್ಲ ಹಾಕ್ದಾಗ ಕಾಲಂತೂ ಕೊಡೋಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಈಗ ಫ್ರಿಜ್ಜಲ್ಲಿ ಇನ್ನೂ ಒಂದು 10 ಕಾಲಿದೆ, ಅದನ್ನು ಕರ್ಗಿ ಬರ್ತಾಳೆ ಡೈಲಿ ಒಂದೊಂದು ಸರಿ. ಆವಾಗ ಅವಳಿಗೆ ಒಂದೊಂದು ಹಾಕ್ಬಿಟ್ಟು ಖಾಲಿ ಮಾಡಿಬಿಡ್ತೀನಿ. ಮತ್ತು ಇನ್ನೂ ಇದಕ್ಕೆ ಕಾಲೆಲ್ಲ ತರ್ಸೋದು ಇಲ್ಲ, ಹಾಕೋದು ಇಲ್ಲ. ಇದಕ್ಕೇನಾದರೂ ನಾವು ನಾನ್ ವೆಜ್ ಎಲ್ಲ ತರ್ತೀವಲ್ಲ, ಆವಾಗ ಈ ಬೋನ್ಲೆಸ್ ಬೋನ್ ಇರಲ್ಲ ನೋಡಿ, ಅದು ಸ್ವಲ್ಪ ನಮಗೆ ತಿನ್ನೋಕ್ಕೆ ಕಷ್ಟನೇ. ಅದನ್ನೇ ಇಟ್ಕೊಂಡು ಅದನ್ನೇ ಇದಕ್ಕೆ ಹಾಕಿದ್ರೆ ಆಯಿತು ಅಂತ ನನ್ನ ಪ್ಲ್ಯಾನ್ ಇದೆ, ನೋಡೋಣ. ಮತ್ತು ಫುಡ್ಡೆಲ್ಲ ತರ್ತೀವಲ್ಲ ಬೆಕ್ ಫುಡ್ಡು, ಅದನ್ನು ಹಾಕೋಣ. ಮತ್ತು ನನಗಂತೂ ಫುಲ್ಲು ಎಷ್ಟು ದಿನ ಆಗಿತ್ತೋ ಅದು ಊಟನೇ ಮಾಡಿರಲಿಲ್ಲ. ನಿನ್ನೆ ಇಂಜೆಕ್ಷನ್ ಮಾಡಿದ ತಕ್ಷಣ ಎಷ್ಟು ಆ್ಯಕ್ಟಿವ್ ಆಗೋಯ್ತು ಅಂದರೆ, ಕೆಳಗಡೆ ಹೋಗಿ ಅಲ್ಲೆಲ್ಲ ಆಲೋವೆರಾ ಎಲ್ಲ ಮೂಸ್ಕೊಂಡು, ಮತ್ತು ಗರ್ಕೆ ಹತ್ರ ಹೋಗೋದು, ಅಲ್ಲೆಲ್ಲ ಓಡಾಡಿಕೊಂಡು ಒಂಥರ ಖುಷಿಯಾಗೋಯ್ತು. ಇಂಜೆಕ್ಷನ್ ಎಷ್ಟು ಪವರ್ ಇದೆ ಅಂತ ಅಂದ್ಕೊಂಡೆ ಅವಾಗ. ಟ್ಯಾಬ್ಲೆಟ್ ಅಂತೂ ನುಂಗ್ಸೋಕ್ಕಾಗಿಲ್ಲ, ಅಂದರೆ ಅದನ್ನ ಸ್ವಲ್ಪ ಪೌಡ್ರು ಮಾಡಿ ಅದನ್ನು ನೀರಿಗೆ ಹಾಕೆಲ್ಲ ಕುಡ್ಸೋಕ್ಕೆ ಟ್ರೈ ಮಾಡಿದ್ವಿ, ಆಗಿಲ್ಲ. ಕುಡಿದ್ರೂ ಅದು ಕಹಿ ಇರುತ್ತಲ್ವ ಟ್ಯಾಬ್ಲೆಟ್, ಅದಕ್ಕೇನು ಫುಲ್ ಎಲ್ಲ ಸೋರಕ್ಕೆ ಅಂದರೆ ಜೊಲ್ ರೀತಿ ಸೋರಕ್ಕೆ ಏನು ಹೇಳ್ತಾರೆ ಅದಕ್ಕೆ ಸೋರ್ತಾ ಇರುತ್ತೆ. ಅದಕ್ಕೆ ರಾತ್ರಿ ಟ್ರೈ ಮಾಡಿದ್ವಿ. ಅವ್ರು ಹೇಳಿದ್ರಂತೆ ಫುಡ್ ಜೊತೆ ಹಾಕ್ಬಿಡಿ ಅಂತ. ಫುಡ್ ಜೊತೆ ಹಾಕಿದ್ರೆ ಇದು ತಿನ್ನುತ್ತೇನೋ ಗೊತ್ತಿಲ್ಲ, ಅದಕ್ಕೆ ಅನ್ನ ಹಾಲು ಅನ್ನ ಕಲಸಿಟ್ಟಿದ್ದೀನಲ್ಲ ಅದ್ರ ಜೊತೆ ಹಾಕೋಣ ಅಂದ್ಕೊಂಡೆ.
ಅದ್ರ ಜೊತೆ ಹಾಕಿದ್ರೆ, ರಾತ್ರಿ ನಾನು ಏನು ಮಾಡಿದೆ, ಹಾಲು ಜೊತೆನೇ ಹಾಕಿಟ್ಟಿದ್ದೆ. ಅಂದರೆ ಉಳ್ದಿರೋದನ್ನೆಲ್ಲ ಕುಡ್ದೇ ಇಲ್ಲ, ಅದು ಹಾಗೆ ಬಿಟ್ಬಿಟ್ಟಿದೆ. ಅದಕ್ಕೆ ನೋಡೋಣ, ಟ್ರೈ ಮಾಡ್ತೀನಿ. ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಓಕೆ ಓಕೆ, ಹಾಗೆ ಟೈಮ್ ಬಂದು 3:30, ಒಂದು ನಿಮಿಷ. ಓಕೆ, ಟೈಮ್ ಬಂದು 3:30 ಆಗಿದೆ. ಆಫೀಸರ್ಸ್ ಎಲ್ಲ ಬಂದಿದ್ದರು, 4 ಜನ ಬಂದಿದ್ದರು. ಬಂದು ಕ್ವಾರ್ಟರ್ಸ್ ಎಲ್ಲ ನೋಡಿ ಹೋಗಿದ್ದಾರೆ. ಏನೇನೋ ಮಾಡಿಸ್ಕೊಡ್ತೀವಿ, ಅದು ಮಾಡಿಸ್ಕೊಡ್ತೀವಿ, ಇದು ಮಾಡಿಸ್ಕೊಡ್ತೀವಿ, ವಿಂಡೋ ಓಪನ್ ಆಗಲ್ವಲ್ಲ ಅದೆಲ್ಲ ಚೇಂಜ್ ಮಾಡ್ತೀವಿ ಅಂತೇಳಿ ಹೋಗಿದ್ದಾರೆ. ಮಾತಾಡ್ಕೊಂಡು ಸುಮಾರು ಒಂದು 1 ಅವರ್ ಹತ್ತತ್ರ ಇದ್ದರು. ಟೀ ಎಲ್ಲ ಮಾಡಿಕೊಟ್ಟೆ, ಮತ್ತು ಬಿಸ್ಕೆಟು ಬಾಳೆಹಣ್ಣು ಅದೆಲ್ಲ ಕೊಟ್ಟೆ. ಟೀ ಬೇಡ ಅಂತಂದರೆ, ಏಕೆಂದರೆ ಫಸ್ಟು ಆಫೀಸ್ಗೆ ಹೋಗಿ ಅಲ್ಲಿಂದ ಆಮೇಲೆ ಕ್ವಾರ್ಟರ್ಸಿಗೆ ಬಂದಿರೋದಲ್ವ, ಅದಕ್ಕೆ. ಆಮೇಲೆ ಸ್ವಲ್ಪ ಒಂದು 2 ಗುಟುಕ್ ಥರ ಟೀ ಮಾಡಿ ಕೊಟ್ಟೆ ಎಲ್ಲರಿಗೂ, ಸ್ವಲ್ಪ ಸ್ವಲ್ಪ ಕುಡ್ಕೊಂಡು ಅದೇ ಇದೆಲ್ಲ ಮಾಡಿಸ್ಕೊಡ್ತೀವಿ ಅಂತೇಳಿ ಹೋಗಿದ್ದಾರೆ. ನಾವು ಅಂದ್ಕೊಂಡ್ವಿ ಅಷ್ಟೇ. ಮಾಡಿಸ್ಕೊಟ್ಟಾಗ ಖಂಡಿತ ತೋರಿಸ್ತೀನಿ. ಓಕೆ, ಅದಾದಮೇಲೆ ಅಷ್ಟೇ, ಮತ್ತೆ ಇನ್ನೇನು ಇಲ್ಲ. ಕೂದಲಿಗೆಲ್ಲ ಆಯಿಲ್ ಹಚ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತೇಳಿ ಕೂತ್ಕೊಂಡಿದ್ದೆ. ಹಾಗೆ ಫೇಸ್ಬುಕ್ಕೆಲ್ಲ ನೋಡ್ತಾ ಇದ್ದ. ಮೊನ್ನೆ ನಾನು ಮದುವೆಗೆ, ಮದುವೆ ಅಲ್ಲ ರಿಸೆಪ್ಷನ್ನು, ನಿನ್ನೆ ಮದುವೆ ಇದ್ದಿದ್ದು, ಮೊನ್ನೆ ರಿಸೆಪ್ಷನ್ಗೆ ಹೋಗಿದ್ನ. ಅವತ್ತಾಗಿರೋ ಅನ್ಸುತ್ತೆ ಅದು ಎಪಿಸೋಡು ಬಿಗ್ ಬಾಸ್ದು. ರಘು ಗಿಲ್, ಸಾರಿ ರಘು ಮತ್ತು ಇನ್ನೊಬ್ಬರು ಕಾಕ್ರೋಚ್ ಮತ್ತು ಧ್ರುವಂತು. ಅದಂತೂ ಫುಲ್ಲು ಆ ವಿಡಿಯೋನ ನೋಡ್ತಾಯಿದ್ರೆ ಫುಲ್ಲು ನಗು ಅಂದರೆ ನಗು, ಅಷ್ಟು ನಗು ಬರ್ತಾಯಿದೆ. ನಿನ್ನೆ ಆಗಿರೋದೇನೋ ಗೊತ್ತಿಲ್ಲ, ನಾವು ಕರೆಕ್ಟಾಗಿ ಬಿಗ್ ಬಾಸ್ ನೋಡೋದಿಲ್ಲ ಯಾವಾಗಲಾದ್ರೂ. ಹೀಗೆ ಮೋಹನ್ ಮಮ್ಮ ಅವಾಗವಾಗ ನ್ಯೂಸ್ಗೆ ಆಗತ್ತಾ ಇರ್ತಲ್ಲ, ಅದಕ್ಕೆ ನಮ್ಗೆ ಅಷ್ಟು ನ್ಯೂಸ್ ಇದು ಬಿಗ್ ಬಾಸ್ ಎಲ್ಲ ಫಸ್ಟಿಂದೇನು ನೋಡಲ್ಲ. ಹಾಗೆ ಅದು ನೋಡ್ಬೇಕಾದ್ರೆ ಫುಲ್ಲು ನಗು ಬರ್ತಿತ್ತು ನನಗಂತೂ. ಎಷ್ಟು ನಗು ಅಂದರೆ, ಕಾಕ್ರೋಚು ಯಾರು ಸುಧೀರ್ ಇದ್ದಾರಲ್ಲ ನೋಡಿ, ಅವರು ಫುಲ್ಲು ಶರಣು ಅಂತ ಕೈ ಮುಗ್ದಾಗಂತೂ ಸಖತ್ ನಗು ಬರ್ತಾಯಿತ್ತು. ಅದಾದಮೇಲೆ ಅವರು ಯಾವ ಥರ ಇದ್ದಾರೆ, ಅವರು ಆ ಬಾಲ್ ಇಟ್ಕೊಂಡು ತಳ್ಬಿಟ್ರೆ ಅಷ್ಟೇ, ನಮ್ಮ ಥರ ಏನಾದ್ರು ಇದ್ದರೆ ಅಷ್ಟೇ ಕತೆ. ಅವರು ಆದ್ರೂ ಟ್ರೈ ಮಾಡಿದ್ರೆ ಆಗಿಲ್ಲ. ಅವರು ಏನೋ ಶಕ್ತಿ ಮುಂದೆ ಇವ್ರ ಶಕ್ತಿ ಏನೂ ಇಲ್ಲ, ಆ ಥರ ಆಗೋಯ್ತು. ಚೆನ್ನಾಗಿತ್ತು. ಅದನ್ನ ನೋಡಿ ನೋಡಿ ನಗು ಬರ್ತಿತ್ತು. ಮತ್ತು ಕಾಕ್ರೋಚ್ ಸುಧೀರ್ ಅವರು ಫುಲ್ ಕೈ ಮುಗಿತಾರೆ ನೋಡಿ, ಆಂಜನೇಯ ರಾಮನಿಗೆ ಕೈ ಮುಗಿತಾನಲ್ಲ ಆ ಥರ ಇವನು ಅವ್ರಿಗೆ ಕೈ ಮುಗಿಬೇಕಾದ್ರೆ ಫುಲ್ಲು ನಗು ಬರ್ತಿತ್ತು. ಅದನ್ನೆಲ್ಲ ನೋಡ್ತಾ ಇದ್ದೆ. ಮತ್ತು ಇನ್ನೊಂದೇನಂದ್ರೆ ಅವ್ರಿಗೆ ರಘು ಅವ್ರಿಗೆ ತುಂಬ ಪೇಷನ್ಸ್ ಇದೆ. ಯಾಕೆಂದರೆ ಅವತ್ತು ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಬೇಕಾದ್ರೆ ಅವ್ರ ಹೆಂಡ್ತಿ ಹೇಳ್ತಾಯಿದ್ರು, ಮನೇಲಿ ಏನು ಹೊಡೆದಾಕಿಲ್ಲ ಸರ್, ನಾನು ಬುಂಡೆ ಅಂದರೆ ಬುಂಡೆ ಅಂದರೆ ಬುರುಡೆ, ನಾನು ಬುರುಡೆ ಒಂದು ಬಿಟ್ಟು ಎಲ್ಲ ಹೊಡೆದಾಕಿದ್ದಾರೆ ಅಂತ ಹೇಳ್ತಿದ್ರ. ಓ ಅಯ್ಯಪ್ಪ, ಹಂಗಾದ್ರೆ ಒಂದು ವಾರ ನೀರೆಲ್ಲ ವಾಪಸ್ ಬಂದ್ಬಿಡ್ತಾನೆ ಅಂತಲೇ ಅಂದ್ಕೊಂಡಿದ್ದು. ಅಂದರೆ ಅವ್ರ ಹೆಂಡ್ತಿ ಹೇಳ್ದಾಗ ಹಂಗೆ ಅನಿಸಿದ್ದು, ಏನು ಬಿಟ್ಟಿಲ್ಲ ಸರ್, ನಾನು ಬುರುಡೆ ಒಂದು ಬಿಟ್ಟು ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಅಂತ ಹೇಳುವಾಗ ನಂಗೆ ಹಂಗೆ ಅನಿಸಿದ್ದು, ಇವರು ಅಷ್ಟು ತುಂಬ ದಿನ ಇರಲ್ಲ ಬಂದುಬಿಡ್ತಾರೆ ಅಂತ. ಆಮೇಲೆ ನೋಡಿದರೆ ಅವ್ರಿಗೆ ತುಂಬ ಪೇಷನ್ಸ್ ಇದೆ, ಸಖತ್ತು ಪೇಷನ್ಸ್ ಇದೆ. ಅವ್ರ ಹೆಂಡ್ತಿ ಅದು ಹೆಂಗೆ ಹೇಳಿದ್ರೆ ಏನೋ ಗೊತ್ತಿಲ್ಲ, ಅವ್ರ ಹೆಂಡ್ತಿ ಮತ್ತೆ ಕೇಳಿದ್ರೆ ಓ ಈ ಅಪ್ಪನಿಗೆ ಪೇಷನ್ಸೇ ಇಲ್ವೇನೋ ಅಂತ ಅನ್ನಿಸ್ತಾ ಇತ್ತು. ಆ ಬಿಗ್ ಬಾಸ್ ಮನೇಲಿ ನೋಡಿದ್ರೆ ಒಂಥರ ಚೆನ್ನಾಗಿದೆ, ಸಖತ್ ಪೇಷನ್ಸ್ ಇದೆ ಅಂತ ಅನ್ನಿಸ್ತು. ಆದರೆ ಸಡನ್ನಾಗಿ ಕೋಪ ಬಂದ್ಬಿಟ್ಟಾಗ ಆ ಥರ ಮಾಡಿರ್ಬೋದು ಏನೋ ಗೊತ್ತಿಲ್ಲ. ಆಮೇಲೆ ಗಿಲ್ಲಿದು ಮತ್ತು ರಘುದು ಅವರು ಅಷ್ಟೇ. ನನಗೆ ಅವರಿಬ್ಬರು ನೋಡುವಾಗ ಏನನ್ಸುತ್ತೆ ಅಂದರೆ ಟಾಮ್ & ಜೆರ್ರಿ ನೋಡ್ತಾ ಇದ್ದೀನೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಸುಮಾರು ಜನ ಇದು ಮಾಡಿದ್ದಾರೆ ಟ್ರೋಲ್, ಏನಂತ ಅಂದರೆ ಇದು ಮೋಟು ಪತ್ಲು ಈ ಥರದ್ದೆಲ್ಲ ಹಾಕಿ ಇದು ಮಾಡಿರುವಂಥದ್ದು. ನನಗೆ ನೋಡುವಾಗ ಟಾಮ್ & ಜೆರ್ರಿ ಇದು ನೆನಪಾಗ್ತಿರುತ್ತೆ. ನಾವು ಅಂದ್ಕೊಳ್ಳೋದೇ ಒಂದು, ಅದಕ್ಕೆ ಆಗೋದೇ ಒಂದು ಇನ್ನೊಂದು ಥರ. ಓಕೆ ಫ್ರೆಂಡ್ಸ್, ನನ್ನ ಗುಮ್ಮಿ ನೋಡಿ ಕಾಣಿಸ್ತಿದ್ದಾಳೆ, ಆರಾಮಾಗಿದ್ದಾಳೆ. ಟ್ಯಾಬ್ಲೆಟ್ ಸ್ವಲ್ಪ ಕೊಟ್ಟಿದ್ದೀನಿ, ಸ್ವಲ್ಪ ಹಾಲಲ್ಲಿ ಮಿಕ್ಸ್ ಮಾಡಿ. ಆದರೂ ಏನು ಒಂದು ಟ್ಯಾಬ್ಲೆಟ್ ಅಂದರೆ ಒಂದೇ ಗುಟ್ಟುಗೆ ಅದು ಅಷ್ಟೇ ಕುಡಿಯೋದು, ತುಂಬ ಏನು ಕುಡಿಯೋಕ್ಕಾಗಲ್ಲ. ಅದು ಕಹಿ ಇರುತ್ತಲ್ಲ, ಫುಲ್ಲು ನೀರೆಲ್ಲ ಸೋರಿಸಿ ಅದು ಹೊರಗಡೆ ಬಂದ್ಬಿಡುತ್ತೆ, ಕುಡಿಯಲ್ಲ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದರೆ ನಾನು ಆದಷ್ಟು ಟ್ರೈ ಮಾಡಿದ್ದೀನಿ ಕುಡಿಸೋದಕ್ಕೆ ಅಷ್ಟೇ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ಬಂದು ಸಂಜೆ, ಹಾಗೆ ನಾನು ವಾಕ್ ಮಾಡೋಣ ಅಂತ ಹೋಗ್ತಾ ಇದ್ನ, ಅದು ಬಂತು. ಅದಕ್ಕೆ ಅದನ್ನು ಕರ್ಕೊಂಡೋಗ್ಬಿಟ್ಟು ಕೂರ್ಸೋಣ ಸ್ವಲ್ಪ ಹೊತ್ತು ಓಡಾಡಲಿ ಅಂಥೇಳಿ. ಓಡಾಡುತ್ತೆ, ಆರಾಮಾಗಿದೆ. ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರಲ್ಲ ನಿನ್ನೆ, ಮತ್ತು ಟ್ಯಾಬ್ಲೆಟು ಕೂಡ ಕೊಡ್ತಾಯಿದ್ದೀನಿ. ಟ್ಯಾಬ್ಲೆಟ್ನ ಯಾವ ರೀತಿ ಮಾಡ್ತೀನಿ ಅಂದರೆ, ನೀಟಾಗಿ ಪೌಡ್ರು ಮಾಡಿಬಿಟ್ಟು ಹಾಲು ಜೊತೆ ಮಿಕ್ಸ್ ಮಾಡಿಬಿಟ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಕರ್ಗೋಗುತ್ತೆ. ಅದನ್ನು ಇಂಜೆಕ್ಷನ್ದು ಟ್ಯೂಬ್ ಇದೆಯಲ್ಲ ಅದಕ್ಕೆ ಹಾಕ್ಬಿಟ್ಟು ಕುಡಿಸೋದು. ಹಾಗೆ ಬಿಟ್ಟರೆ ಅದು ಕುಡಿಯಲ್ಲ, ಅದಕ್ಕೆ ಆ ಟ್ಯೂಬ್ಗೆ ಹಾಕ್ಬಿಟ್ಟು ಹಾಕ್ತೀನಿ. ಒಂದು 2 ಡ್ರಾಪ್ನಷ್ಟು ಅಷ್ಟೇ ಕುಡಿಯುವಂಥದ್ದು, ಮತ್ತೆ ಕುಡಿಯಲ್ಲ. ಎಲ್ಲನ ಕಹಿ ಇರುತ್ತಲ್ವ, ಬಾಯಿಂದ ಸೋರಿಸ್ತಾ ಇರುತ್ತೆ ನೀರನ್ನೆಲ್ಲ, ಅಂದರೆ ಔಷಧಿ ವಾಪಸ್ ಬರ್ತಾ ಇರುತ್ತೆ ಆ ಥರ.
ಆ ಡಾಕ್ಟ್ರ್ ಹೇಳಿದ್ರಂತೆ ಅದು ಏನು ಫುಡ್ ತಿನ್ನುತ್ತೆ ಅದ್ರ ಜೊತೆ ಮಿಕ್ಸ್ ಮಾಡಿಬಿಡಿ ಅಂತ. ಆ ಥರ ಮಾಡಿದ್ರೆ ಅದು ತಿನ್ನೋದೇ ಇಲ್ಲ, ಏಕೆಂದರೆ ಅದು ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ಗೆ ಇದು ತಿನ್ನಲ್ಲ. ನಾನು ಅದಕ್ಕೆ ಈ ರೀತಿ ಟ್ರೈ ಮಾಡೋಣ ಅಂಥೇಳಿ ಈ ರೀತಿ ಟ್ರೈ ಮಾಡಿದ್ದೀನಿ. ಓಕೆ, ತಿಂದಿದೆ. ಅಂದರೆ ಒಂದು ಡ್ರಾಪ್ನಷ್ಟಷ್ಟೇ ಹೋಗಿರುವಂಥದ್ದು, ಏನು ಟ್ಯಾಬ್ಲೆಟು ಏನಿದೆ ಅದು. ಓಕೆ, ಹಾಗೆ ಇಲ್ಲಿ ಇಲಿಗಳೆಲ್ಲ ಸಾರಿ ಹಲ್ಲಿಗಳು ಗೋಡೆ ಮೇಲೆ ಕೂತ್ಕೊಂಡಿರುತ್ತಲ್ಲ, ಅದನ್ನು ಹಿಡಿಯೋಕ್ಕೆ ಬಂದಿರೋದು. ಓಕೆ, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.